Anand Guruji ಅಶ್ಲೀಲ ವಿಡಿಯೋ ಇರೋದು ನಿಜಾನ? ಐದು ಜನ ಹೆಣ್ಣು ಮಕ್ಕಳು ಹತ್ರ ಮಲಗಿದ್ರು ತಪ್ಪೇನಿಲ್ಲ, ನಾನು ಸನ್ಯಾಸಿಯಲ್ಲ ಎಂತ ಮಾತನಾಡಿದ್ರ ಟಿವಿ ಜ್ಯೋತಿಷಿ Anand Guruji. ಸ್ಫೋಟಕ ಆಡಿಯೋ ಬಿಡುಗಡೆ ಮಾಡಿದ Divya Vasantha ಆ ಬಳಿಕ ನನ್ನ ಬಗ್ಗೆ ಸುದ್ದಿ ಮಾಡಬೇಡಿ ಅಂತ ಹೇಳಿದ್ದು ಸತ್ಯನ? ನಾನು ದುಡ್ಡಿಗಾಗಿ ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಎಂದ Divya Vasantha. ಧೈರ್ಯ ಇದ್ರೆ Anand Guruji ನನ್ನ ಫೇಸ್ ಮಾಡ್ಲಿ ನೋಡೋಣ. Anand Guruji ವಿರುದ್ಧ ಕೆಂಡ ಕಾರಿದ Divya Vasantha ಟಿವಿ ನೈನ್ ಹಾಗೂ ಸುವರ್ಣ ಚಾನೆಲ್ ಅವರಿಗೆ ಅವಾರ್ಡ್ ಕೊಡಬೇಕು ಅಂದಿದ್ಯಾಕೆ? Anand Guruji Divya Vasantha ವಿರುದ್ಧ ದೂರು ನೀಡಿದ ಬೆನ್ನಲ್ಲೇ ಈ ಒಂದು ವಿಚಾರ ಎಲ್ಲ ಕಡೆ ವೈರಲ್ ಆಗಿತ್ತು. ಏಪ್ರಿಲ್ ಹದಿನೆಂಟರಂದು ಈ ಒಂದು ದೂರು ದಾಖಲಾಗಿತ್ತು. ಆದರೆ ಸದ್ಯಕ್ಕೆ ಈ ವಿಚಾರ ನಿನ್ನೆಯಿಂದ ಸಾಕಷ್ಟು ವೈರಲ್ ಆಗಿತ್ತು. ಇದರ ಬೆನ್ನಲ್ಲೇ Anand Guruji Divya Vasantha ಅವರ ವಿರುದ್ಧ ದೂರು ಕೊಟ್ಟಿದ್ದಾರೆ. ಬಂಧನ ಭೀತಿಯಲ್ಲಿದ್ದಾರೆ Divya Vasantha ಅಂತೆಲ್ಲ ಸುದ್ದಿ ಹರಿದಾಡೋದಕ್ಕೆ ಶುರುವಾಯಿತು. ಅದರ ಬೆನ್ನಲ್ಲೇ ಇನ್ಸ್ಟಾಗ್ರಾಮ್ನಲ್ಲಿ Divya Vasantha ಸಾಲು ಸಾಲಾಗಿ ಮೂರು ವಿಡಿಯೋಗಳನ್ನ ಪೋಸ್ಟ್ ಮಾಡಿ ಒಂದಷ್ಟು ವಿಚಾರಗಳ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಹಾಗೇನೆ Anand Guruji ಅವರಿಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇನ್ನು Anand Guruji ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋವನ್ನ ಕೂಡ ಅವರು ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ಪ್ಲೇ ಮಾಡಿ ತೋರಿಸಿದ್ದಾರೆ. ಐದು ಜನ ಹೆಣ್ಮಕ್ಳ ಹತ್ರ ಮಲಗಿದ್ರೂ ತಪ್ಪೇನಿಲ್ಲ, ನಾನು ಸನ್ಯಾಸಿ ಅಲ್ಲ ಅಂತ ಆ ಧ್ವನಿಯಲ್ಲಿ ಕೇಳಿಸುತ್ತೆ. ಆದ್ರೆ ಇದು Anand Guruji ಅವರೇ ಮಾತನಾಡಿದ್ದ ಅನ್ನೋ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ಲಾರಿಟಿ ಇಲ್ಲ. ಆದ್ರೆ Divya Vasantha ಇದು Anand Guruji ಮಾತನಾಡಿದ್ದು ಅಂತ ಹೇಳಿದ್ದಾರೆ. ಹಾಗೇನೆ ಓಪನ್ ಚಾಲೆಂಜ್ ಕೂಡ ಹಾಕಿದ್ದಾರೆ. ನೀವು ನನ್ನ ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದೀರಾ, ನಾನು ನಿಮ್ಮನ್ನ ಕಾರು ಅಡ್ಡಗಟ್ಟಿ ಬ್ಲ್ಯಾಕ್ ಮೇಲ್ ಮಾಡಿದ್ದೇನೆ ಅಂತ ನೀವು ಆರೋಪಿಸಿದ್ದೀರಿ, ಆದ್ರೆ ಅದು ನಿಜವೇ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಕೊಡಿ ಅಂದಿದ್ದಾರೆ. ಹಾಗೆಯೇ ಮಾಧ್ಯಮಗಳಲ್ಲಿ Divya Vasanthaಗೆ ಬಂಧನ ಭೀತಿ ಇದೆ, ಅವರನ್ನ ಅರೆಸ್ಟ್ ಮಾಡ್ಲಾಗತ್ತೆ, ಹೀಗೆಲ್ಲ ಸುದ್ದಿಗಳು ಬರ್ತಾ ಇದೆ. ಆದ್ರೆ ಇದು ಶುದ್ಧ ಸುಳ್ಳು. ಏಪ್ರಿಲ್ ಹದಿನೆಂಟರಂದು ದೂರು ದಾಖಲಾಗಿತ್ತು. ಪೊಲೀಸರು ನನಗೆ ನೋಟಿಸ್ ಕೊಟ್ಟಿದ್ರು, ವಿಚಾರಣೆಗೆ ಹಾಜರಾಗಿದ್ದೆ. ಕೋರ್ಟ್ನಲ್ಲಿ ವಿಚಾರಣೆ ವೇಳೆ ನನ್ನದು ತಪ್ಪಿಲ್ಲ ಅಂತ ಗೊತ್ತಾದ್ಮೇಲೆ ನನಗೆ ಬೇಲ್ ಸಿಕ್ಕಿದೆ. ಈ ಪ್ರಕರಣದಲ್ಲಿ ನನ್ನ ಪಾತ್ರ ಇಲ್ಲ. ನಾನು Anand Guruji ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಪ್ರೋಗ್ರಾಮ್ ಆಗಿತ್ತು ಅದರ ಆಂಕರ್ ಮಾತ್ರ ಆಗಿದೆ ಹೊರತು ನಾನು ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಹಾಗೇನೆ ಅವತ್ತು ದೂರು ದಾಖಲಾಗಿದ್ದು, ಅಲ್ಲಿಂದ ಇಲ್ಲಿ ತನಕ ಏನ್ ಮಾಡ್ಕೊಂಡಿದ್ರು, ಈಗ ಆರೋಪಗಳನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನೀವು ನನ್ನ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದೀರಿ ಅನ್ನೋದು ನಿಜ, ಹಾಗಾದ್ರೆ ನೀವೇ ಒಂದು ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಒಂದಷ್ಟು ಆರೋಪಗಳೇನಿದೆ ಅದನ್ನ ಮಾಡಿ. ಹಾಗೇನೆ ನಾನು ಒಂದೊಂದೇ ಆರೋಪಕ್ಕೆ ದಾಖಲೆಗಳನ್ನ ಕೇಳ್ತಾ ಹೋಗ್ತೀನಿ, ನೀವು ಕೊಡ್ಬೇಕು. ಇಲ್ಲದೆ ಇದ್ರೆ ಸಾಮ್ರಾಟ್ ಟಿವಿ ಚಾನೆಲ್ ನಲ್ಲಿ ಲೈವ್ ನಲ್ಲಿ ಕೂತ್ಕೊಂಡಾದ್ರೂ ಸರಿ ಅಲ್ಲಿ ದಾಖಲೆಗಳನ್ನ ಕೊಡಿ. ಅದರ ಹೊರತಾಗಿ ಸುಖ ಸುಮ್ಮನೆ ಈ ರೀತಿ ಆರೋಪಗಳನ್ನ ಮಾಡಬೇಡಿ. ಅಲ್ಲದೆ ಈ ಒಂದು ಪದವನ್ನ ಬಳಸಿದ್ದಾರೆ, ನಿಜವಾಗ್ಲೂ ನೀವು ಗಂಡಸೇ ಆಗಿದ್ರೆ, ನೀವು ವೀಳ್ಯದೆಲೆಯಿಂದ ಜ್ಯೋತಿಷ್ಯ ಹೇಳೋದು ನಿಜವೇ ಆಗಿದ್ರೆ, ನೀವು ಸತ್ಯವೇ ಮಾತನಾಡೋದಾಗಿದ್ರೆ, ಅಥವಾ ನಿಮಗೆ ದೇವರು ಒಲ್ದಿದ್ರೆ ಇದೆಲ್ಲ ಕೆಲಸಗಳನ್ನ ಮಾಡಿ ಅಂತ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಸೊ ಇವರ ಈ ಒಂದು ಚಾಲೆಂಜ್ಗೆ Anand Guruji ಏನು ರಿಯಾಕ್ಟ್ ಮಾಡ್ತಾರೆ ಕಾದ್ ನೋಡ್ಬೇಕು.
ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಮೀಡಿಯಾದವರು ಇವತ್ತು ನನ್ನ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತಿದಾರಲ್ವಾ, ಆ ಸುದ್ದಿಯನ್ನ ನೋಡಿ ನನಗೆ ತುಂಬಾ ಖುಷಿಯಾಗಿ ಹಾಲು ಕುಡಿಬೇಕು ಅಂತ ಅನಿಸ್ತು. ಅದಕ್ಕೆ ಹಾಲು ಕುಡಿತಾ ಇದ್ದೀನಿ. ಹಂಗೆ ನೀವು ಮಾಡ್ತಿರೋ ಸುದ್ದಿಗೆ ಪ್ರೂಫ್ ಇದ್ರೆ ಅದನ್ನು ಒಂಚೂರು ಹಾಕ್ಬಿಡಿ, ಜನರಿಗೆ ನಂಬಿಕೆ ಬರ್ಲಿ, ಓ ಮೀಡಿಯಾದವರು ನಿಜ ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸ್ಲಿ. ಮೀಡಿಯಾದವರು ಮಾರಾಟ ಆಗಿಲ್ಲ, ಅವರು ನಿಜ ಹೇಳ್ತಿದ್ದಾರೆ, ಅವರು ಸತ್ಯನ ತಲೆ ಮೇಲೆ ಒಡ್ದಂಗೆ ಹೇಳ್ತಿದ್ದಾರೆ, ಅವರು ಅಪ್ಪಂಗುಟ್ಟಿದ್ ಮಾತಾಡ್ತಿದ್ದಾರೆ ಅಂತ ಹೇಳಿ ಜನರಿಗೆ ನಂಬಿಕೆ ಬರ್ಬೇಕಲ್ಲ. ಅದಕ್ಕೆ ನೀವು ವಿತ್ ಪ್ರೂಫ್ ಅನ್ನ ಹಾಕ್ಬಿಟ್ಟು news ಅನ್ನ ಮಾಡಿ. ಹಾಗೆ Anand Guruji ಅವರು ಬಾಯ್ ಬಾಯ್ ಬಡ್ಕೋತಿದ್ದಾರಲ್ಲ, ಇದೇ Anand Guruji ಬಗ್ಗೆ ನಮ್ಮ ಎಂ ಲೈವ್ ಅಲ್ಲಿ ನಾವು ಸುದ್ದಿಯನ್ನ ಮಾಡಿದ್ದೀವಿ, ತೋರಿಸ್ತೀನಿ ನಿಮ್ಗೆ ಪ್ರೂಫ್ ವಿತ್ ಎವಿಡೆನ್ಸ್, ಓಕೆನಾ? ನಾವು ಯಾವ ನಾವು ಯಾರಿಗೂ ಮಾರಾಟ ಆಗಿಲ್ಲ, ಆಯ್ತಾ? ಹಾಗಾಗಿ ನಾವು ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನಾವು ಮಾತಾಡ್ತಿದೀವಿ. ನೀವು ಮಾರಾಟ ಆಗಿಲ್ಲ ತಾನೆ, ಹಾಗಾದ್ರೆ ನೀವು ಕೂಡ ಪ್ರೂಫ್ ಅನ್ನ ಇಟ್ಕೊಂಡು ಮಾತಾಡಿ. karnataka ಮೀಡಿಯಾದವರು ಏನು ನಿಜ ಹೇಳ್ತಾರೆ ಗುರು, ಏನ್ ಸುದ್ದಿ ಕೊಡ್ತಾರೆ ಗುರು, ಸುದ್ದಿ ಅಂದ್ರೆ ಸುದ್ದಿ, karnataka news ಚಾನೆಲ್ಗಳು ಕೊಡುವಂತ ಸುದ್ದಿ ಅಂತ ಹೇಳಿ ಹೊಗಳ್ಬೇಕು news ಚಾನೆಲ್ಸ್ಗಳನ್ನ. ಯಾರ್ಯಾರು news ಗಳನ್ನ ಮಾಡಿದ್ರಲ್ಲ ನನ್ನ ಬಗ್ಗೆ, ಅವ್ರಿಗೆ ನಾನು ಹೇಳ್ತಿರೋಂಥದ್ದು. ಅಂಡ್ ಸ್ಪೆಸಿಫಿಕ್ ಆಗಿ ಸುವರ್ಣ news ಚಾನಲ್ ಅವರು, ಹಾಗೆ ಅಶ್ವಮೇಘ news ಚಾನಲ್ ಅವರು, ನಿಮ್ಮೆಲ್ರಿಗೂ ಚಪ್ಪಾಳೆ ಚಪ್ಪಾಳೆ. ಅದ್ರ ಜೊತೆಗೆ ಇವಾಗ್ಲೂ news ಅಂತಂದ್ರೆ ಟಿವಿ ನಾನು ಹಾಕಿ ಅಂತಾರೆ, ಅಂತ news ಚಾನಲ್ ಅವರೇ ಪೂರ್ವ ಪರವನ್ನ ಯೋಚನೆ ಮಾಡದೆ ಸುದ್ದಿಯನ್ನ ಹಾಕಿದಿರಲ್ಲ, ನಿಮ್ಗೂ ಕೂಡ ಚಪ್ಪಾಳೆ. ನೋಡಿ, ನೀವೆಲ್ಲ ಇಂಥ ಒಳ್ಳೆ ಸುದ್ದಿಗಳು ಕೊಡೋದಕ್ಕೆ ನಿಮ್ಗೆ ಅವಾರ್ಡ್ ಅನ್ನ ಕೊಡ್ಬೇಕು ಅನಿಸ್ತಿದೆ, ತಗೊಳ್ಳಿ ಪ್ಲೀಸ್. ನಿಮ್ಮೆಲ್ರಿಗೂ ಅವಾರ್ಡ್ ಇದು. ನೀವು ಕೊಡ್ತಿರುವಂತಹ ಸುದ್ದಿಗಳಿಗೆ ಸುದ್ದಿಗಳನ್ನ ನೋಡಿ ನಮ್ karnataka ಜನ ಮೆಚ್ಚಬೇಕು ನಿಮ್ ಸುದ್ದಿಗಳನ್ನ. ಹಂಗ್ ಮೆಚ್ಚಬೇಕು ಅಂದ್ರೆ ನೀವು ವಿತ್ ಪ್ರೂಫ್ ಅನ್ನ ಸುದ್ದಿ ಮಾಡ್ಬೇಕು, ಅದಕ್ಕೋಸ್ಕರ ಕೊಡ್ತಾ ಇದೀನಿ ನಾನು. ಇನ್ನೊಂದಾದ್ರೂ ಒಂದ್ ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನೀವು ಸುದ್ದಿಯನ್ನ ಮಾಡಿ. ಹಾಗೆ ಯಾರ್ಯಾರು ಎಂ ಲೈವ್ ಅನ್ನ ನೋಡಿಲ್ಲ ಅವರು ಈ ಕೂಡ್ಲೆ ಹೋಗಿ ನೋಡಿ, ಏನೇನಾಯ್ತು, ಯಾಕಾಯ್ತು, ಯಾಕೆ Anand Guruji ಹಂಗ್ ಬಾಯ್ ಬಡ್ಕೋತಿದ್ದಾರೆ ಅನ್ನೋದಕ್ಕೆ ಸಂಪೂರ್ಣವಾದ ಮಾಹಿತಿ ಎಂ ಲೈವ್ ನಲ್ಲಿ ಇದೆ.
ಆರೋಪಿ ನಂಬರ್ ಟು Divya Vasantha ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದೆ.
ಹೌದು, ಮುಂದೆ ಕೇಳಿ.
ಪೊಲೀಸರ ನೋಟಿಸ್ ಕೂಡ ಹೋಗಿದೆ.
ಹೋಗಿದೆ. ಹ್ಮ್
ಕೇಸ್ ದಾಖಲಾಗ್ತಾ ಇದ್ದಂತೆ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸರು, ಬನ್ನಿ ವಿಚಾರಣೆಗೆ ಅಂತ.
ಹ್ಮ್ ಆಮೇಲೆ ಹ್ಮ್ ಹೋಗಿದ್ವಿ, ಹಾಗಿತ್ತು ಗೊತ್ತು.
ಏಪ್ರಿಲ್ ಹದಿನೆಂಟಕ್ಕೆ ಕೇಸ್ ಆಗಿರೋದು. ಹಾಗಾದ್ರೆ ಇಲ್ಲಿ ತನಕ ಈ ಕೇಸಲ್ಲಾದಂತ ಬೆಳವಣಿಗೆ ಏನೇನು?
ಏನೇನು ಬೆಳವಣಿಗೆ ನಾನ್ ಹೇಳ್ತೀನಿ, ಏನೇನಾಯ್ತು ಬೆಳವಣಿಗೆ ಅಂತ ಆಯ್ತಾ. ಏಪ್ರಿಲ್ ಹದಿನೆಂಟಕ್ಕೆ ಕೇಸ್ ಆಯ್ತು, ನೋಟಿಸ್ ಕೊಟ್ಟಿದ್ರು, ನಾವು ಕೋರ್ಟ್ ಹೋಗಿದ್ವಿ, ಕೋರ್ಟಲ್ಲೂ ಎಲ್ಲ ವಿಚಾರಣೆ ಆಯ್ತು, ನಾನು ಆಂಕರಿಂಗ್ ಅಷ್ಟೇ ಮಾಡಿದ್ದೆ ಅಂತ ಹೇಳಿ ಬೇಲು ಕೂಡ ಸಿಕ್ತು ಆಯ್ತಾ. ಇದು ಬೆಳವಣಿಗೆ. ಇನ್ ಮುಂದಿನ ಬೆಳವಣಿಗೆ ಏನ್ ಹೇಳ್ತಿದ್ದಾರೆ ಇವರು? ಏಪ್ರಿಲ್ ಹದಿನೆಂಟಲ್ಲೇ ಆಗಿದ್ ಸುದ್ದಿನ ಇವಾಗ ಯಾಕೆ ಸುದ್ದಿ ಮಾಡ್ತಿದ್ದಾರೆ? ಏನಕ್ಕೆ ಅಂತಂದ್ರೆ Anand Guruji ಅವರು ಸಾಕಷ್ಟು ಬಾರಿ ನನ್ ಬಗ್ಗೆ ಸುದ್ದಿ ಮಾಡ್ಬೇಡಿ ಸುದ್ದಿ ಮಾಡ್ಬೇಡಿ ಅಂತ ಹೇಳಿ ನಮ್ಮ ಸಾಮ್ರಾಟ್ news ನ ಎಂ ಡಿ ಆಗಿರುವಂತಹ ಕೃಷ್ಣಮೂರ್ತಿ ಅವ್ರ ಹತ್ರ ಕೇಳ್ಕೊಂಡ್ರು. ಅದ್ರ ಆಡಿಯೋ ಕೂಡ ನಮ್ಮ ಎಂ ಲೈವ್ ಕನ್ನಡದಲ್ಲಿ ಇದೆ ಆಯ್ತಾ. ಎಂ ಲೈವ್ ಕನ್ನಡದಲ್ಲಿ Anand Guruji ಮಾತಾಡಿರುವಂತ ಕಂಪ್ಲೀಟ್ ಆಡಿಯೋವನ್ನ ನಾವು ಹಾಕಿದೀವಿ, ನೀವು ನೋಡ್ಬೋದು. ಬಟ್ ಅದ್ ಯಾವ್ದಕ್ಕೂ ಕೂಡ ಜಗದೇ ಇರುವಂತ ಕೃಷ್ಣಮೂರ್ತಿ ಸರ್ ಅವರು ಅವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ news ಅನ್ನ ಅಪ್ಲೋಡ್ ಮಾಡ್ತಾ ಹೋದ್ರು. ಅಲ್ಲಿಗೆ Anand Guruji ಅವರ ಆಟ ಇಲ್ಲೇನು ನಡೆಯಲ್ಲ, ಅವ್ರ ಬೇಳೆಕಾಳು ಇಲ್ಲೇನು ಬೇಯಲ್ಲ ಅಂತ ಹೇಳಿ ಗೊತ್ತಾಗಿದೆ. ಕೋರ್ಟಲ್ಲೂ ಕೂಡ ಬೇಲ್ ಸಿಕ್ಕಿದೆ. ಇನ್ ಮುಂದೆ ಇವಾಗ ಮುಂದೆ ಏನ್ ಮಾಡೋದಪ್ಪ? ಯಾಕಂದ್ರೆ ಸಮಾಜದಲ್ಲಿ ನನ್ನ ಬಗ್ಗೆ ಎಲ್ಲ ತಪ್ಪಾಗಿ ತಿಳ್ಕೊತಾರೆ, ಯಾಕಂದ್ರೆ ತಪ್ಪಾಗಿ ಗುರೂಜಿ ಬಗ್ಗೆ ಮಾತಾಡ್ತಾರೆ, ಅವ್ರಿಗೆ ಮಾರ್ಕೆಟ್ ಅಲ್ಲಿ ಇರುವಂತ ಡಿಮ್ಯಾಂಡ್ ಕಡಿಮೆ ಆಗುತ್ತಲ್ಲ. ಯಾಕಂದ್ರೆ ವಿಳ್ಯದೆಲೆ ನೋಡಿ, ವಿಳ್ಯದೆಲೆಯಲ್ಲಿ ಭವಿಷ್ಯ ಹೇಳುವಂತ ಏಕೈಕ ಗುರೂಜಿ ಅಂದ್ರೆ Anand Guruji ಅವರು. ಮಾರ್ಕೆಟ್ ಅಲ್ಲಿ ಅವ್ರ ಡಿಮ್ಯಾಂಡ್ ಕಮ್ಮಿ ಆದ್ರೆ ಅವ್ರ ಬಿಸ್ನೆಸ್ಗೆ ಪ್ರಾಬ್ಲಮ್ ಆಗುತ್ತಲ್ಲ. ಅದಕ್ಕೆ ಈಗ Anand Guruji ಅವರು ಅದನ್ನೆಲ್ಲ ಸರಿ ಮಾಡ್ಕೊಳಕ್ಕೆ ಈಗ ಬಿಸ್ನೆಸ್ ಮೈಂಡ್ ಸೆಟ್ ಅಲ್ಲಿ news ಅನ್ನ ಮಾಡಿಸ್ತಿದ್ದಾರೆ. ನೋಡಿ, ಅವಾಗ್ಲೇ ಮಾಡ್ಬೋದಿತ್ತಲ್ಲ, ಅವಾಗ್ಲೇ ಈ news ಅನ್ನ ಕೊಡ್ಬೋದಿತ್ತಲ್ಲ, ಆಗ್ಲೇ ಕೇಸ್ ಆಗಿತ್ತಲ್ವಾ? ಅಷ್ಟ್ ಅಷ್ಟು ದಿನದಿಂದ ಇಷ್ಟು ದಿನ ತನಕ ಯಾಕೆ ವೆಯ್ಟ್ ಮಾಡ್ತಿದ್ರು? ಇವ್ರು ನಮ್ ದಾರಿಗೆ ಬರ್ತಾರೆ, ಇವ್ರು ನಮಗ್ ದಾರಿಗೆ ಬರ್ತಾರೆ ಅಂತ Anand Guruji ಕಾಯ್ತಾ ಇದ್ರು. ಬಟ್ ಅವ್ರ ದಾರಿಗೆ ನಾವು ಹೋಗ್ಲಿಲ್ಲ. ಅದಕ್ಕೆ Anand Guruji ಅವರು ಬೇರೆ ರಾಂಗ್ ರೂಟೇ ಹಿಡಿತಿದ್ದಾರೆ. Anand Gurujiನ ನನ್ನನ್ನ ಮುಖಾಮುಖಿಯಾಗಿ ಕೂರ್ಸಿ, ಆವಾಗ ಯಾರು ಸತ್ಯವನ್ನ ಹೇಳ್ತಿದ್ದಾರೆ ಅಂತ ಹೇಳಿ ಇಡೀ karnataka ಜನರೇ ನೋಡ್ಲಿ. ಮತ್ತೆ Anand Guruji ಅವರೇ, ನೀವು ಸತ್ಯವನ್ನೇ ಹೇಳೋದಾದ್ರೆ, ನಿಮ್ ಬಾಯಲ್ಲಿ ದೇವ್ರು ಇರೋದೇ ಆದ್ರೆ, ಇದಲ್ಲೇ ಗುರೂಜಿ ಅವ್ರು ಹೇಳಿದ್ದೆಲ್ಲ ಭವಿಷ್ಯ ನಿಜ ಆಗುತ್ತೆ, ನಿಮ್ಮ ನಾಲ್ಗೆಯಲ್ಲಿ ದೇವ್ರಿದ್ದಾರೆ ಅನ್ನೋದೇ ಆದ್ರೆ, ಆಯ್ತಾ, ಆ ದೇವ್ರು ನಿಮ್ಗೆ ಒಲ್ದಿರೋದೇ ಆದ್ರೆ ನೀವು ಈಗಿಂದ ಈಗ್ಲೇ, ಆಯ್ತಾ, ತುಂಬಾ ವೆಯ್ಟ್, ತುಂಬಾ ಜಾಸ್ತಿ ವೆಯ್ಟ್ ಮಾಡಕ್ ಹೋಗ್ಬೇಡಿ, ಟೈಮ್ ತಗೊಳಕ್ ಹೋಗ್ಬೇಡಿ. ಈಗಿಂದ ಈಗ್ಲೇ, ಆಯ್ತಾ, ಒಂದು ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡಿ, ನಾನೇ ಖುದ್ದು ಬರ್ತೀನಿ, ಆಯ್ತಾ. ನೀವ್ ಏನೇನ್ ಅಲಿಗೇಷನ್ಸ್ ಮಾಡ್ತೀರಾ ಅದನ್ನೆಲ್ಲ ಹೇಳಿ, ಹಾಗೆ ನಾನು ಕೂಡ ನಿಮ್ಗೆ ಒಂದೊಂದೇ ಒಂದೊಂದೇ ಪ್ರೂಫ್ ಕೇಳ್ತಾ ಹೋಗ್ತೀನಿ. ಆ ಪ್ರೂಫ್ ಎಲ್ಲ ನೀವು ಕೊಡ್ತಾ ಹೋಗ್ಬೇಕು, ಆಯ್ತಾ. ನಿಮ್ಗೆ ನಿಜವಾಗ್ಲೂ ಧೈರ್ಯ ಅನ್ನೋದೇ ಇದ್ರೆ, ನೀವು ನಿಜವಾಗ್ಲೂ ನನ್ನ ಫೇಸ್ ಮಾಡ್ತೀರಾ ಅನ್ನೋದೇ ಆದ್ರೆ ಮಾಡ್ರಿ ಪ್ರೆಸ್ ಮೀಟು, ನಾನ್ ಬರ್ತೀನಿ, ಆಯ್ತಾ. ಇಲ್ಲ ನಮ್ ಸಾಮ್ರಾಟ್ news ಚಾನೆಲ್ಗೆ ಬನ್ನಿ, ಒಂದು ಡಿಬೇಟ್ ಮಾಡೋಣ ಕುತ್ಕೊಂಡು. ಯಾಕೆ ಸುಮ್ನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೋತಿದ್ದೀರಾ? ಅವ್ರು ಅವ್ರ ಹತ್ರ news ಮಾಡಿಸಿ, ಇವ್ರ ಹತ್ರ news ಮಾಡಿಸಿ, ಬನ್ನಿ ಇಲ್ಲೇ ಕುತ್ಕೊಳ್ಳಿ, ನಮ್ ಚಾನಲಲ್ಲೇ ಕುತ್ಕೊಳ್ಳಿ, ನಾವೇ news ಮಾಡ್ತೀವಿ, ನಾವೇ ಡಿಬೇಟ್ ಮಾಡ್ತೀವಿ. ಎಕ್ಸ್ಕ್ಲೂಸಿವ್ಲಿ ನಮ್ಮ ಎಂ ಲೈವ್ ನಲ್ಲೇ ಹಾಕಿದೀವಿ. ಏನಂತ ಮಾತಾಡಿದ್ದಾರೆ Anand Guruji ಅವರು, ನೀವು ಕೇಳಬೇಕು. ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ.
ಮಾಡಿದೆ ಸಿಕ್ಸ್ ಸಿಡಿ ಅಂದೆ, Anand Guruji six ಸಿಡಿ ಹಾಕೊಂಡಿದ್ದಾರೆ, ಸಿಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ. ಬಿಡು, ಅದೆಲ್ಲರಿಗೂ ಗೊತ್ತಿದೆ. ಯಾಕೆ ನಾನು ಸಂಸಾರ, ನಾನು ಐದು ಜನ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ, ನಾನು ಸನ್ಯಾಸಿ ಅಲ್ಲ.
ಇವಾಗ ನನ್ ತಪ್ಪಿಲ್ಲ, ಅದಕ್ಕೆ ನಾನ್ ಬಂದ್ ಮಾತಾಡ್ತಿದ್ದೀನಿ. ಅದು ಇದು ಅಂತೆಲ್ಲ ಹೇಳ್ತಿದಾರಲ್ವ, ನನ್ ತಪ್ಪಿಲ್ಲ, ನಾನು ಅದಕ್ಕೆ ಬಂದ್ ಮಾತಾಡ್ತಿದ್ದೀನಿ. ಈಗ ಮೀಡಿಯಾದವ್ರದ್ದು ತಪ್ಪಿಲ್ಲ, ಮೀಡಿಯಾದವ್ರು ಸುಳ್ಳು ಸುಳ್ಳು ಸುದ್ದಿಯನ್ನ ಹೇಳ್ತಿಲ್ಲ, ನಿಜವಾದ ಸುದ್ದಿಯನ್ನ ಹೇಳ್ತಿದ್ದಾರೆ ಅಂದ್ರೆ ಅವರು Anand Gurujiನ ನನ್ನನ್ನ ಮುಖಾಮುಖಿಯಾಗಿ ಕೂರ್ಸಿ, ಆವಾಗ ಯಾರು ಸತ್ಯವನ್ನ ಹೇಳ್ತಿದ್ದಾರೆ ಅಂತ ಹೇಳಿ ಇಡೀ karnataka ಜನರೇ ನೋಡ್ಲಿ. ಮತ್ತೆ Anand Guruji ಅವರೇ, ನೀವು ಸತ್ಯವನ್ನೇ ಹೇಳೋದಾದ್ರೆ, ನಿಮ್ ಬಾಯಲ್ಲಿ ದೇವ್ರು ಇರೋದೇ ಆದ್ರೆ, ಇದಲ್ಲೇ ಗುರೂಜಿ ಅವ್ರು ಹೇಳಿದ್ದೆಲ್ಲ ಭವಿಷ್ಯ ನಿಜ ಆಗುತ್ತೆ, ನಿಮ್ಮ ನಾಲ್ಗೆಯಲ್ಲಿ ದೇವ್ರಿದ್ದಾರೆ ಅನ್ನೋದೇ ಆದ್ರೆ, ಆಯ್ತಾ, ಆ ದೇವ್ರು ನಿಮ್ಗೆ ಒಲ್ದಿರೋದೇ ಆದ್ರೆ ನೀವು ಈಗಿಂದ ಈಗ್ಲೇ, ಆಯ್ತಾ, ತುಂಬಾ ವೆಯ್ಟ್, ತುಂಬಾ ಜಾಸ್ತಿ ವೆಯ್ಟ್ ಮಾಡಕ್ ಹೋಗ್ಬೇಡಿ, ಟೈಮ್ ತಗೊಳಕ್ ಹೋಗ್ಬೇಡಿ. ಈಗಿಂದ ಈಗ್ಲೇ ಆಯ್ತಾ ಒಂದು ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡಿ, ನಾನೇ ಖುದ್ದು ಬರ್ತೀನಿ ಆಯ್ತಾ. ನೀವ್ ಏನೇನ್ ಅಲಿಗೇಷನ್ಸ್ ಮಾಡ್ತೀರಾ ಅದನ್ನೆಲ್ಲ ಹೇಳಿ, ಹಾಗೆ ನಾನು ಕೂಡ ನಿಮ್ಗೆ ಒಂದೊಂದೇ ಒಂದೊಂದೇ ಪ್ರೂಫ್ ಕೇಳ್ತಾ ಹೋಗ್ತೀನಿ. ಆ ಪ್ರೂಫ್ ಎಲ್ಲ ನೀವು ಕೊಡ್ತಾ ಹೋಗ್ಬೇಕು ಆಯ್ತಾ. ನಿಮ್ಗೆ ನಿಜವಾಗ್ಲೂ ಧೈರ್ಯ ಅನ್ನೋದೇ ಇದ್ರೆ, ನೀವು ನಿಜವಾಗ್ಲೂ ನನ್ನ ಫೇಸ್ ಮಾಡ್ತೀರಾ ಅನ್ನೋದೇ ಆದ್ರೆ ಮಾಡ್ರಿ ಪ್ರೆಸ್ ಮೀಟು, ನಾನ್ ಬರ್ತೀನಿ ಆಯ್ತಾ. ಇಲ್ಲ ನಮ್ ಸಾಮ್ರಾಟ್ news ಚಾನೆಲ್ಗೆ ಬನ್ನಿ, ಒಂದು ಡಿಬೇಟ್ ಮಾಡೋಣ ಕುತ್ಕೊಂಡು. ಯಾಕೆ ಸುಮ್ನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೋತಿದ್ದೀರಾ? ಅವ್ರು ಅವ್ರ ಹತ್ರ news ಮಾಡಿಸಿ, ಇವ್ರ ಹತ್ರ news ಮಾಡಿಸಿ, ಬನ್ನಿ ಇಲ್ಲೇ ಕುತ್ಕೊಳ್ಳಿ, ನಮ್ ಚಾನಲಲ್ಲೇ ಕುತ್ಕೊಳ್ಳಿ, ನಾವೇ news ಮಾಡ್ತೀವಿ, ನಾವೇ ಡಿಬೇಟ್ ಮಾಡ್ತೀವಿ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.